ನೋಡಿ, ಶತಾವರಿ ಅಂತ ಹೇಳ್ತಾರೆ. ಇದು ಆಯುರ್ವೇದದಲ್ಲಿ ತುಂಬ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ಇದು ಸೊಪ್ಪು ದನನೂ ತಿನ್ನುತ್ತೆ. ಇದರಲ್ಲಿ ಪುಟ್ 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 ಮುಳ್ಳಿರುತ್ತೆ ನೋಡಿ, ಇಲ್ಲಿ ಮುಳ್ಳಿದೆ. ಇದ್ರದ್ದು ಬೇರು ಇಷ್ಟು ದಪ್ಪ ಬೇರು ಬರುತ್ತೆ ಕಿತ್ತರೆ. ಇದಕ್ಕೆ ಹಲವು ಮಕ್ಕಳು ಬೇರು ಅಂತ ಹೇಳ್ತಾರೆ. ನಮ್ಮ ಕನ್ನಡದಲ್ಲಿ ಇದು ಗ್ರಾಮ್ಯ ಭಾಷೆಯಲ್ಲಿ ಹಲವು ಮಕ್ಕಳ ಬೇರು ಅಂತ ಹೇಳ್ತೀವಿ. ಇದು ಶತಾವರಿ ಲೇಹ ಮಾಡ್ತಾರೆ, ಬಾಣಂತಿಯರಿಗೆ ಖಾರ ಸಾರು ಎಲ್ಲ ಮಾಡ್ತಾರೆ. ತಿರ್ಸ್ಬಿಟ್ಟು ಬಾಣಂತಿಯರಿಗೆ ಹಾಲಾಗಕ್ಕೆ ಅಂತ ಹೇಳಿ ಕೊಡ್ತಾರೆ. ಇದು ಆಯುರ್ವೇದದಲ್ಲಂತೂ ಶತಾವರಿ ಭಾರಿ ಒಂದು ಸಂಜೀವಿನಿ ಅಂತ ಹೇಳ್ಬೋದು.
ಒಂಥರ ರಾಮಬಾಣ ಇದ್ದಂಗೆ.
ರಾಮಬಾಣ, ಹಾ.
ಸೊ ಒಂದು ಈಗ ಈ ಥರ ಇದ್ರೊಳಗೆ ಕೆಳಗಡೆ ಎಷ್ಟು ಬೇರು ಸಿಗ್ಬೋದು ಅಂದಾಜು?
ಶಕ್ತಿ ಬರಕ್ಕೆ ಅದಕ್ಕೆ ಹಲವು ಮಕ್ಕಳು ಬೇರು ಅಂತ.
ಬೇರೆ ಅಂತ, ಹಾ.
ಹಾ, ಇಷ್ಟಿಷ್ಟು ಒಂದೊಂದು ಹೆಡಿಗೆ ಸಿಗುತ್ತದು. ನಿಮ್ಗೆ ಅದ್ರದ್ದು ಫೋಟೋ ಕೂಡ ಅದರಲ್ಲಿ ಇದಾಗಿದೆ, ನಾನು ತೋರಿಸ್ತೀನಿ ಅದನ್ನ. ಹಲವು ಮಕ್ಕಳು ಬೇರು ಅಂತ ನಾವು ಕನ್ನಡದಲ್ಲಿ ಗ್ರಾಮ್ಯ ಭಾಷೆಯಲ್ಲಿ ಹೇಳ್ತಾರೆ, ಸಂಸ್ಕೃತದಲ್ಲಿ ಶತಾವರಿ ಅಂತ.
ಬೇರು ಅಂತಾರೆ. ಶತಾವರಿ ಅಂತ ಹೇಳ್ತಾರೆ.
ಹಾ.